ಆಗಿದೆ. ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಆದರೆ ನಮಗೆ ಈ ಫಲಿತಾಂಶ ತೃಪ್ತಿಯನ್ನು ತಂದಿಲ್ಲ. ನಮ್ಮ ನಿರೀಕ್ಷೆ ಇದಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ನಿರೀಕ್ಷೆ ಇತ್ತು. ಏನು ಕಾರಣ ಏನು ಅನ್ನೋದು ಸಮಗ್ರ ಫಲಿತಾಂಶ ಬಂದ ನಂತರ ಆಮೇಲೆ ನಾವು ಅದನ್ನು ಅವಲೋಕನ ಮಾಡ್ತೇವೆ. ಆದರೆ ಈಗ Karnataka ದಲ್ಲೂ ಕೂಡ NDA ಮುನ್ನಡೆಯನ್ನು ಕಾಪಾಡಿಕೊಂಡಿದೆ. ಪ್ರತಿಷ್ಠಿತ ಕ್ಷೇತ್ರಗಳಲ್ಲೂ ಕೂಡ ನಾವು ಜಯಗಳಿಸಿದ್ದೇವೆ. ದೇಶದಲ್ಲೂ ಕೂಡ NDA ಮುನ್ನಡೆಯನ್ನು ಕಾಪಾಡಿಕೊಂಡಿದೆ. ಆದರೆ ನಾವು ನಿರೀಕ್ಷಿಸಿದಂಥ ಸ್ಥಾನಗಳು ಮುನ್ನಡೆ ಇಲ್ಲದೆ ಇರತಕ್ಕಂಥದ್ದು ನಮಗೆ ಸಮಾಧಾನವನ್ನು, ತೃಪ್ತಿಯನ್ನು ತಂದಿಲ್ಲ. ಅದರ ನಂತರ ಪೂರ್ಣ ಫಲಿತಾಂಶ ಬಂದ ನಂತರ ಪೂರ್ಣ ಪ್ರಮಾಣದಲ್ಲಿ ಅವಲೋಕನ ಮಾಡ್ತೇವೆ.
ಕೇಂದ್ರದಲ್ಲಿ ಈಗಿನ ಟ್ರೆಂಡ್ ನೋಡಿದ್ರೆ ಎಲ್ಲ ಸಮ್ಮಿಶ್ರ ಸರ್ಕಾರ ಆಗುತ್ತೆ ಅನ್ನುವಂಥ
ಪ್ರೀಪೋಲ್ ಅಲಯನ್ಸ್ಗೆ ಕ್ಲಿಯರ್ ಮೆಜಾರಿಟಿ ಇದೆ. ಚುನಾವಣಾ ಪೂರ್ವದ ಹೊಂದಾಣಿಕೆಗೇನೆ ಸ್ಪಷ್ಟ ಬಹುಮತವನ್ನು ದೇಶದ ಮತದಾರ ಕೊಟ್ಟಿದ್ದಾನೆ. ಇಂಡಿ ಅಲಯನ್ಸು ಕೆಲವು ಕಡೆಗಳಲ್ಲಿ ಚುನಾವಣಾ ಪೂರ್ವ ಹೊಂದಾಣಿಕೆ ಮಾಡಿಕೊಂಡಿದ್ರೆ, ಕೆಲವು ಕಡೆಗಳಲ್ಲಿ ಚುನಾವಣಾ ಪೂರ್ವ ಹೊಂದಾಣಿಕೆ ಮಾಡಿಕೊಂಡಿಲ್ಲ. ವೆಸ್ಟ್ ಬೆಂಗಾಲಲ್ಲಿ ಎಲ್ಲಿತ್ತು ಹೊಂದಾಣಿಕೆ? ಪಂಜಾಬಲ್ಲಿ ಎಲ್ಲಿತ್ತು ಹೊಂದಾಣಿಕೆ? ಕೇರಳದಲ್ಲಿ ಎಲ್ಲಿತ್ತು ಹೊಂದಾಣಿಕೆ ಇಂಡಿಯಾ ಅಲಯನ್ಸ್ದು? ನಮಗೆ ಏನು ಚುನಾವಣಾ ಪೂರ್ವದಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿದ್ವಿ, ಒಂದು ಲೀಡರ್ಶಿಪ್ಪು, ಒಂದು ಅಜೆಂಡಾ ಇಟ್ಕೊಂಡು ಹೋಗಿದ್ವಿ. ಅವ್ರು ಯಾವ ಅಜೆಂಡಾ ಇಟ್ಕೊಂಡು ಹೋಗಿದ್ರು? ಹಾಗಾಗಿ ಸ್ಪಷ್ಟ ಬಹುಮತ ಕೊಟ್ಟಿರೋದು NDAಗೆ. ಮೂರನೇ ಬಾರಿ ಮೆಜಾರಿಟಿ ಪಡ್ಕೊಳ್ಳೋದು ಸಾಮಾನ್ಯ ಸಂಗತಿ ಅಲ್ಲ. ಆದರೆ ನಾವೇನು ನಿರೀಕ್ಷೆ ಮಾಡಿದ್ವಿ ಅದ್ರಲ್ಲಿ ಕೊರತೆ ಆಗಿದೆ. ಈಗಿನ ಫಲಿತಾಂಶ ಮತ್ತು ಮುನ್ನಡೆಯನ್ನು ಗಮನಿಸಿದಾಗ ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿಲ್ಲ, ಅದನ್ನು ನಾವು ಒಪ್ಕೊಳ್ತೇವೆ. ಆದರೆ ಅದನ್ನು ಅವಲೋಕನ ಮಾಡಲಿಕ್ಕೆ ಇನ್ನೂ ಸಮಯ ಇದೆ. ಪೂರ್ಣ ಫಲಿತಾಂಶ ಬಂದ ನಂತರ ಅದನ್ನು ಅವಲೋಕನ ಮಾಡಲಿಕ್ಕೆ ಸಾಧ್ಯ ಇದೆ, ನಾವು ಮಾಡ್ತೇವೆ.
Karnataka ದಲ್ಲಿ 16 ಸ್ಥಾನ ಬಂದಿದೆ ಬಿಜೆಪಿಗೆ ಈಗಿನ ಪ್ರಕಾರ. ನೀವು ಇನ್ನೂ ಅಂದ್ರೆ 12 ಸ್ಥಾನ ಕಡಿಮೆ ಬಂದಿದ್ದೀರಾ, ದೊಡ್ಡ ಹಿನ್ನಡೆ ಅಲ್ವಾ ಇದು ಅಂತ?
ಈ 98ರಿಂದ ನಾವು ಗಮನಿಸಿದಾಗ ಅವರೇಜು 16, 18, 19 ಹೀಗೆ ಬರ್ತಿತ್ತು. ಕಳೆದ ಸಾರಿ 25 ಸ್ಥಾನಗಳು ನಮಗೆ ಬಂದಿತ್ತು ಕಳೆದ ಸಾರಿ. ಕಾರಣಗಳು ಹತ್ತಾರು ಇರ್ತವೆ. ನಾವು ನಮ್ಮ ಪಕ್ಷದ ವೇದಿಕೆಯಲ್ಲಿ ಅವಲೋಕನ ಮಾಡದೆ ನಿಮ್ಮ ನಡುವೆ ಕಾರಣಗಳೇನು ಅಂತ ಈಗ ಹೇಳಕ್ ಬರಲ್ಲ. ನಮ್ಮ ನಿರೀಕ್ಷಿತ ಸ್ಥಾನಗಳು Karnataka ಮತ್ತು ದೇಶದಲ್ಲಿ ಬರದೇ ಇರತಕ್ಕಂಥದ್ದು ಈಗ ಆರಂಭಿಕ ಫಲಿತಾಂಶದಲ್ಲಿ ಸ್ಪಷ್ಟ ಆಗಿದೆ. ಇನ್ನು ಮುಂದಿನದನ್ನು ಏನು ಅಂತ ನೋಡಬೇಕು. ಪೂರ್ಣ ಫಲಿತಾಂಶ ಬಂದ ನಂತರ ಒಂದು ಇನ್ನಷ್ಟು ಸ್ಪಷ್ಟತೆ ಸಿಗುತ್ತೆ.
ಸರ್, ಈಗ ಕೆಲವೊಂದಿಷ್ಟು ಜನಕ್ಕೆ ಟಿಕೆಟ್ ಕೊಡಬೇಡಿ ಅಂತ ಹೇಳ್ಬಿಟ್ಟು ವಿರೋಧಿ ಅಲೆ ಇತ್ತು.
ಆದ್ರೂ ಸಹ ಟಿಕೆಟ್ ಅನ್ನ ಕೊಟ್ಟಿದ್ದು ಎಲ್ಲೋ ಒಂದ್ ಕಡೆ 3ರಿಂದ 4 ಸೀಟು ಹೋಯ್ತು ಅಂತ ಅನ್ಸ್ತಾ ಇಲ್ವಾ ಸರ್?
ನೋಡಿ, ಈಗ ಎಲ್ಲ ಫಲಿತಾಂಶಗಳ ಘೋಷಣೆ ಆಗಿಲ್ಲ. ಯಾವ್ಯಾವ ಕಾರಣಕ್ಕೆ ಸೋತಿದ್ದೀವಿ ಅನ್ನೋದನ್ನ ನೀವು ಇನ್ನೂ ಅನಲೈಸ್ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ, ನಾವು ಇನ್ನೂ ಅನಲೈಸ್ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅದರ ನಂತರ ವಿಶ್ಲೇಷಣೆ ಮಾಡಲೇಬೇಕಾಗತ್ತೆ, ಮಾತಾಡಬೇಕಾಗತ್ತೆ. ಆದರೆ ಈಗ ನಾವು ನಮಗೆ NDAಗೆ ಮುನ್ನಡೆ ಬಂದಿದೆ. ಮ್ಯಾಜಿಕ್ ನಂಬರ್ 272. ಈಗಿನ ಲೆಕ್ಕಾಚಾರದ ಪ್ರಕಾರ 297, 96 ಹೀಗೆ ಓಡ್ತಾ ಇದೆ. ಮ್ಯಾಜಿಕ್ ನಂಬರ್ಗಿಂತ ಹೆಚ್ಚಿನ ಸ್ಥಾನಗಳು ಬಂದಿದ್ದಾವೆ. ನಮ್ಮ ನಿರೀಕ್ಷೆ ಅಷ್ಟು ಇಟ್ಟಷ್ಟು ಸ್ಥಾನಗಳು ಬಂದಿಲ್ಲ. ಕಾರಣಗಳೇನು ಅದನ್ನು ಆಮೇಲೆ ಹೇಳಲಿಕ್ಕೆ ಸಾಧ್ಯ. ನಮಗೆ ಮೇಲ್ನೋಟಕ್ಕೆ ಅನಿಸುತ್ತೆ ಅಪಪ್ರಚಾರ ಕೆಲಸ ಮಾಡಿರ್ಬೋದು, ಜಾತಿ ಒಡೆಯುವಂಥದ್ರೊಳಗೆ ಯಶಸ್ವಿ ಆಗಿರ್ಬೋದು ಜಾತಿಯ ಆಧಾರದಲ್ಲಿ ಅಂತ ಅನಿಸುತ್ತೆ. ಉಳಿದಿದ್ದೇನು ಅನ್ನೋದನ್ನ ಸಮಗ್ರವಾಗಿ ಫಲಿತಾಂಶವಾದ ಬಂದ ನಂತರ ನಾವು ಒಮ್ಮೆ ಅವಲೋಕನ ಮಾಡಿದಾಗ, ಇಂಟ್ರಾಸ್ಪೆಕ್ಷನ್ ಮಾಡಿಕೊಂಡಾಗ ಒಂದು ಸ್ಪಷ್ಟತೆ ಸಿಗುತ್ತೆ. ಈಗೇನು ಹೇಳಿಕ್ ಬರಲ್ಲ, ಈಗ ಇಷ್ಟೇ ಹೇಳ್ಬೋದು.
ಸರ್, ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದಕ್ಕೆ ನಿತೀಶ್ ಕುಮಾರ್ ಮತ್ತೆ ಚಂದ್ರಬಾಬು ನಾಯ್ಡು ಅವರ ಪಾತ್ರ ಬಹಳಷ್ಟು ಮುಖ್ಯವಾಗಿದೆ. ಈ ಹಿಂದೆ ಬ್ಯೂಟಿಫುಲ್ ಅಲಯನ್ಸ್ ಅಲ್ಲಿ ಒಪ್ಕೊಂಡಂತೆ ಈಗಲೂ ಕೂಡ ಒಪ್ಕೊಳ್ತಾರ ಅನ್ನುವಂತ ಭರವಸೆ ನಿಮ್ಮಲ್ಲಿದೆಯಾ?
ಈಗಾಗಲೇ JDU statement ಮಾಡಿದೆ, NDAಗೆ ಕ್ಲಿಯರ್ ಮೆಜಾರಿಟಿ ಬಂದಿದೆ, ನರೇಂದ್ರ ಮೋದಿ ಅವರ ಲೀಡರ್ಶಿಪ್ನಲ್ಲಿ ನಾವು ಎಲೆಕ್ಷನ್ ಎದುರಿಸಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ಇವನ್ TDP ಕೂಡ ನ್ಯಾಷನಲ್ ಲೆವೆಲಲ್ಲಿ ಎಲೆಕ್ಷನ್ ಎದುರಿಸಿದ್ದು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ. ಹಾಗಾಗಿ ನಾವು ಸುಮ್ಮನೆ ಯಾರನ್ನೂ ಅನುಮಾನ ಪಡಕ್ಕೆ ಬರಲ್ಲ, ನೀವು ಅನುಮಾನ ಇಟ್ಕೋಬೇಡಿ.
ಸರ್, ಈಗ 303 303 ಇತ್ತು ಸರ್ ನೆಕ್ಸ್ಟ್.
ಗ್ರಾಮಾಂತರ ಸರ್, Bengaluru ಗ್ರಾಮಾಂತರ ಏನ್ ಸಂದೇಶ ಅಂತ?
ಈಗ ಮುಸ್ಲಿಂ
Bengaluru ಗ್ರಾಮಾಂತರ ಏನ್ ಸಂದೇಶ?
ಹಣಬಲಕ್ಕಿಂತ ಜನಬಲ ಗೆದ್ದಿದೆ Bengaluru ಗ್ರಾಮಾಂತರದಲ್ಲಿ ಅನ್ನೋದು ಸ್ಪಷ್ಟಪಡಿಸುತ್ತೆ. ಅಧಿಕಾರ ಬಲ ಹಣಬಲದಲ್ಲಿ ಎಲ್ಲ ಕಾಲದಲ್ಲೂ ಗೆಲ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ರೀತಿಯಲ್ಲಿ BJP JDS combination plus point ಆಯಿತು, ಅಭ್ಯರ್ಥಿಯ ವ್ಯಕ್ತಿಗತವಾಗಿರ್ತಕ್ಕಂಥ ಪ್ರಭಾವವೂ ಪ್ಲಸ್ ಪಾಯಿಂಟ್ ಆಯಿತು. ಅವರು ಕಾಂಗ್ರೆಸ್ನವರು ನಾವು ಯಾವ್ದಾದ್ರು ರೂಪದಲ್ಲಿ ಗೆಲ್ಲೇಬೇಕು ಅಂತ ಪ್ರಯತ್ನ ಪಟ್ಟರು. ಅವ್ರು ಕುಕ್ಕರ್ ಹಂಚಿದ್ರು, ಸೀರೆ ಹಂಚಿದ್ರು, ಬಾಡೂಟ ಗುಡ್ಡೆ ಮಾಂಸ ಹಂಚಿಕೆ ಮಾಡಿದ್ರು. ಇಷ್ಟೆಲ್ಲದರ ಮೇಲೆ ಜನ ಅಲ್ಲಿ BJPಯನ್ನ NDAಯನ್ನ ಗೆಲ್ಲಿಸಿದ್ದಾರೆ.
ಕಳೆದ ಬಾರಿ 303 ಇತ್ತು ನೆಕ್ಸ್ಟ್ ಬಿಜೆಪಿ, ಈ ಬಾರಿ 240ಕ್ಕೆ ಬಂದಿದ್ದೀರಾ. ನಿಮ್ಮ ಮಿತ್ರ ಪಕ್ಷಗಳು ಪರವಾಗಿಲ್ಲ, ಯಶಸ್ವಿಯಾಗಿರ್ತಕ್ಕಂಥ ಮಾಡಿದ್ದೇವೆ. ಎಲ್ಲ ಒಂದ್ ಕಡೆ ಕಾಂಗ್ರೆಸ್ನ ಗ್ಯಾರಂಟಿ ಮುಂದೆ ಮೋದಿ ಗ್ಯಾರಂಟಿ ಮಿಸ್ ಆಯ್ತಾ?
ಇಲ್ಲ, ಅಲ್ಲಿ ನೋಡಿ ಏನು ಅಂತ ಈಗಲೇ ಹೇಳೋಕ್ಕಾಗಲ್ಲ. ನಮಗೆ ಹಿನ್ನಡೆ ಆಗಿರೋದು ಉತ್ತರ ಪ್ರದೇಶ, ರಾಜಸ್ಥಾನ, ಮಹಾರಾಷ್ಟ್ರ, Karnataka ಮತ್ತು ಹರಿಯಾಣದಲ್ಲಿ ಈಗ ಮೇಲ್ನೋಟಕ್ಕೆ ಹಿನ್ನಡೆ ಕಾಣ್ತಾ ಇದೆ. ಈ 4 ರಾಜ್ಯಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಉತ್ತರ ಪ್ರದೇಶದಲ್ಲಿ, ಅದರ ನಂತರದಲ್ಲಿ ಮಹಾರಾಷ್ಟ್ರದಲ್ಲಿ, ಅದರ ನಂತರದಲ್ಲಿ ರಾಜಸ್ಥಾನದಲ್ಲಿ, ಅದರ ನಂತರದಲ್ಲಿ Karnataka ದಲ್ಲಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ ನಮಗೆ. ಉಳಿದಿದ್ದನ್ನು ನಾವು ಇನ್ ಡೀಟೇಲ್ ರಿಸಲ್ಟ್ ಬಂದ ನಂತರ ಸ್ಪಷ್ಟತೆ ಸಿಗುತ್ತೆ, ಈಗಲೇ ಹೇಳೋಕ್ಕಾಗಲ್ಲ. ಈಗ ಕ್ಲಿಯರ್ ಮೆಜಾರಿಟಿ NDAಗೆ ಬಂದಿದೆ. ಮತ್ತೊಮ್ಮೆ ಮೋದಿ ಅನ್ನೋದಕ್ಕೆ ಜನ ಮನ್ನಣೆಯನ್ನು ಕೊಟ್ಟಿದ್ದಾರೆ. ಆ ಥರದ್ದು ಯಾವುದೇ ಥರದ ಆ ಥರದ್ದು ಏನೂ ಇರಲಿಲ್ಲ, ಪ್ರಶ್ನೆ ಇರಲಿಲ್ಲ. ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಿದ್ದೀವಿ. ಹತ್ತಾರು ಕಾರಣಗಳಿದ್ದಾವೆ, ಅದನ್ನ ಆಮೇಲೆ ಅವಲೋಕನ ಮಾಡ್ಬೋದು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.